कल रात ही मैं जापान और चीन की यात्रा करके वापस लौटा हूं। अब गया था इसकी ताली बजा रहे हो, आया हूं इसकी ताली बजा रहे हो?
ನಿನ್ನೆ ರಾತ್ರಿಯಷ್ಟೇ ನಾನು ಚೈನಾದಿಂದ ವಾಪಸ್ಸಾದೆ ಅಂತ ಮೋದಿ ಹೇಳ್ತಾ ಇದ್ದ ಹಾಗೇನೆ ಜನ ಚಪ್ಪಾಳೆ ತಟ್ಟಿದ್ರು. ನಾನು ಚೈನಾಕ್ಕೆ ಹೋಗಿದ್ದಕ್ಕಾಗಿ ಚಪ್ಪಾಳೆ ತಟ್ತಾ ಇದ್ದೀರೋ ಅಥವಾ ಅಲ್ಲಿಂದ ವಾಪಸ್ ಬಂದದ್ದಕ್ಕೆ ಈ ಚಪ್ಪಾಳೆನೋ ಅಂತ ಪ್ರಧಾನಿ ಮೋದಿ ಅವತ್ತು ಅಲ್ಲಿ ಮಾರ್ಮಿಕವಾಗಿ ಮಾತಾಡಿದ್ರು. ಯಾಕಂದ್ರೆ ಚೈನಾದಲ್ಲಿ ಮೋದಿಯನ್ನ ಮುಗಿಸಿ ಬಿಡೋಕೆ ಅಮೆರಿಕ ಎಲ್ಲಾ ರೀತಿಯಲ್ಲೂ ಸಿದ್ಧತೆ ನಡೆಸಿತ್ತು.
गया था इसकी ताली बजा रहे हो, आया हूं इसकी ताली बजा रहे हो?
ಇದಕ್ಕೆ ಸಾಕ್ಷಿಯಾಗಿ ಆಗಸ್ಟ್ 31ರಂದು ಬಾಂಗ್ಲಾದೇಶದಲ್ಲಿ ಅಮೆರಿಕದ ಗುಪ್ತಚರ ಸಂಸ್ಥೆ ಸಿಐಎನ ಏಜೆಂಟ್ ಹತ್ಯೆಯಾಗ್ತಾನೆ. ಆತನ ಪೋಸ್ಟ್ ಮಾರ್ಟಮ್ ಕೂಡ ನಡೆಸದೆ ಬಾಂಗ್ಲಾದೇಶದ ಅಧಿಕಾರಿಗಳು ಆ ಮೃತದೇಹವನ್ನ ಅಮೆರಿಕದ ಅಧಿಕಾರಿಗಳಿಗೆ ಹಸ್ತಾಂತರ ಮಾಡಿದ್ರು. ಅದರ ವಿವರಗಳು ಈಗ ಒಂದೊಂದಾಗಿ ಹೊರಗೆ ಬರ್ತಾ ಇವೆ. ಅಮೆರಿಕದ ಮಿಲಿಟರಿ ಅಧಿಕಾರಿಯಾಗಿದ್ದ ಟೆರೆನ್ಸ್ ಆರ್ವೆಲ್ ಜಾಕ್ಸನ್ ಸತ್ತ ಮೇಲೂ ಒಂದು ತಿಂಗಳ ಕಾಲ ಆತನ ಲಿಂಕ್ಡ್ ಇನ್ ಪ್ರೊಫೈಲ್ ಸಕ್ರಿಯವಾಗಿತ್ತು ಮತ್ತು ಕಾಲಕಾಲಕ್ಕೆ ಅಪ್ಡೇಟ್ ಆಗ್ತಾ ಇತ್ತು. ಆದರೆ ಆತನಿಗೆ ಸಾಧ್ಯವಾಗದೇ ಇದ್ದಿದ್ದು ಪ್ರಧಾನಿ ನರೇಂದ್ರ ಮೋದಿಯನ್ನ ಚೈನಾದಲ್ಲಿ ಹತ್ಯೆ ಮಾಡಿಸುವ ಕಾರ್ಯ. ಹಾಗಾಗಿನೇ ಮೋದಿ ಚೈನಾ ಪ್ರವಾಸ ಮುಗಿಸಿ ಬಂದ ಮೇಲೆ ಆ ಮಾತುಗಳನ್ನ ಮಾರ್ಮಿಕವಾಗಿ ಆಡಿದ್ದು.
चीन की यात्रा करके वापस लौटा हूं। आप गया था इसकी ताली बजा रहे हो, आया हूं इसकी ताली बजा रहे हो?
ಪ್ರಧಾನಿ ಮೋದಿ ಚೈನಾದಲ್ಲಿದ್ದಾಗಲೇ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಜೊತೆಗೆ ಕಾರಿನಲ್ಲಿ ಕೂತು 45 ನಿಮಿಷ ಮಾತುಕತೆ ನಡೆಸಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿತ್ತು.
And Russian media says this was not planned. In fact, they had no idea about it. Reports say Putin even waited for 10 minutes just so that Prime Minister Modi could join him. The ride was not long. They reached their destination in 5 to 10 minutes. But even after reaching there, the two leaders spent almost 45 minutes chatting in the car.
ಇಬ್ಬರೂ ಕೂತು ತಮ್ಮ ತಮ್ಮ ದೇಶಗಳ ಗುಪ್ತಚರ ಸಂಸ್ಥೆಗಳ ಮುಂದಿನ ದಾರಿಗಳ ಬಗ್ಗೆ ಮಾತುಕತೆ ನಡೆಸಿದ್ರು ಅನ್ನಲಾಗುತ್ತೆ. ಯಾಕಂದ್ರೆ ಚೀನಾದಲ್ಲಿ ಮೋದಿಯ ಹತ್ಯೆಗೆ ನಿಯೋಜನೆಗೊಂಡಿದ್ದ ಸುಪಾರಿ ಹಂತಕರನ್ನ ಬಾಂಗ್ಲಾದೇಶದಲ್ಲಿ ಕೂತಿದ್ದ CIA agent Terence Orwell Jackson ನಿರ್ವಹಿಸ್ತಾ ಇದ್ದ. ಮುಂದೆ ಏನೇನು ಮಾಡಬೇಕು ಅನ್ನುವ ಕಮಾಂಡ್ಗಳನ್ನ ಆತ ಬಾಂಗ್ಲಾದೇಶದಲ್ಲಿ ಕೂತು ಸುಪಾರಿ ಹಂತಕರಿಗೆ ನೀಡ್ತಾ ಇದ್ದ. ಆದರೆ ರಷ್ಯಾ ಮತ್ತು ಭಾರತದ ಇಂಟೆಲಿಜೆನ್ಸ್ ಪಡೆಗಳು ಯಶಸ್ವಿಯಾಗಿ ಆ ಸೂತ್ರಧಾರನ ಕಥೆಯನ್ನೇ ಮುಗಿಸಿಬಿಟ್ಟವು.
ಮೋದಿ ಮತ್ತು ಪುಟಿನ್ ಅವರ ಮುಂದಿನ ನಡೆ ಏನು ಅನ್ನೋದು ಯಾರಿಗೂ ತಿಳಿಯಬಾರದು ಅನ್ನುವ ಕಾರಣಕ್ಕೆ ಅವರು ಕಾರಿನೊಳಗೆ ಕೂತು ಆ ಸುದೀರ್ಘ ಮೀಟಿಂಗ್ ಅನ್ನು ನಡೆಸಿದ್ರು. ಅಂತಾರಾಷ್ಟ್ರೀಯ ಸಮ್ಮೇಳನಗಳು ನಡೆಯುವಾಗ ಅಲ್ಲಿನ ಮೀಟಿಂಗ್ ಹಾಲ್ಗಳು ಮಾತ್ರವಲ್ಲ, ದೇಶ ವಿದೇಶದ ಮುಖ್ಯಸ್ಥರು ಉಳಿದುಕೊಳ್ಳುವ ಕೋಣೆಗಳಲ್ಲೂ ಅಮೆರಿಕ ಸೀಕ್ರೆಟ್ ಆಗಿ ಮೈಕ್ರೋಫೋನ್ಗಳನ್ನು ಅಳವಡಿಸುತ್ತೆ. ಫೋನ್ ಸಂಭಾಷಣೆಗಳನ್ನ ಅಮೆರಿಕದ ಸ್ಯಾಟಲೈಟ್ಗಳು ಗುಪ್ತವಾಗಿ ಕೇಳಿಸಿಕೊಳ್ಳುತ್ತೆ. ಇಂಥ ಕದ್ದಾಲಿಕೆಯಿಂದ ಮುಕ್ತವಾಗಿರುವ ಪುಟಿನ್ನ ಕಾರಿನಲ್ಲಿ ಆ ಇಬ್ಬರು ನಾಯಕರು ತಮ್ಮ ಸೀಕ್ರೆಟ್ ಮೀಟಿಂಗ್ ಅನ್ನ ಅವತ್ತು ನಡೆಸಿದ್ರು. ಅಷ್ಟಕ್ಕೂ ಬೇರೆ ದೇಶದ ನಾಯಕರನ್ನ ವಿದೇಶಿ ಮಣ್ಣಿನಲ್ಲಿ ಹತ್ಯೆ ಮಾಡೋದು ಅಮೆರಿಕಕ್ಕೆ ಹೊಸತೇನೂ ಅಲ್ಲ. 1965ರಲ್ಲಿ ಭಾರತ ಕೂಡ ಅಮೆರಿಕದ ಈ ಸಂಚಿಗೆ ಬಲಿಯಾಗಿತ್ತು. ಪಾಕಿಸ್ತಾನದ ಜೊತೆ ಮಾತುಕತೆಗಾಗಿ ಅಂದಿನ ಸೋವಿಯತ್ ರಷ್ಯಾಕ್ಕೆ ತೆರಳಿದ್ದ ಭಾರತ ಕಂಡ ಖಡಕ್ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಲ್ಲಿಂದ ವಾಪಸ್ಸಾಗಲೇ ಇಲ್ಲ. ಪಾಕಿಸ್ತಾನದ ಜೊತೆಗೆ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿದ ಮರುದಿನವೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅನುಮಾನಾಸ್ಪದವಾಗಿ ಸಾವಿಗೀಡಾಗ್ತಾರೆ. ಅದಕ್ಕೆ ಕಾರಣ ಲಾಲ್ ಬಹದ್ದೂರ್ ಶಾಸ್ತ್ರಿಯವರಿಗೆ ಭಾರತದ ಮೇಲೆ ಇದ್ದಂಥ ಅಪ್ರತಿಮ ಪ್ರೇಮ. ಸಮಾಜವಾದಿ ತತ್ವಗಳಲ್ಲಿ ನಂಬಿಕೆ ಇಟ್ಟಿದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಅಮೆರಿಕದ ಕ್ಯಾಪಿಟಲಿಸ್ಟ್ ವ್ಯವಸ್ಥೆಯ ಮೇಲೆ ನಂಬಿಕೆ ಇರಲಿಲ್ಲ. ಅಷ್ಟು ಮಾತ್ರವಲ್ಲ, ಅವರು ಸೋಷಿಯಲಿಸ್ಟ್ ತತ್ವದ ಅಡಿಯಲ್ಲಿ ಭಾರತದ ಆರ್ಥಿಕತೆಯನ್ನ ಮೇಲಕ್ಕೆತ್ತುವಲ್ಲಿ ಯಶಸ್ವಿಯೂ ಆಗಿದ್ರು.
It would be correct to say that I belong to the category of common men.
ನಮ್ಮ ದೇಶದಲ್ಲಿ ಹಾಲಿನ ಉತ್ಪಾದನೆ ಹೆಚ್ಚುಗೊಳಿಸೋಕೆ ಅವರು ಹಾಕಿದಂಥ ಕ್ಷೀರಕ್ರಾಂತಿ ಯೋಜನೆ ಇವತ್ತಿಗೂ ಭಾರತದ ರೈತರನ್ನ ಕಾಪಾಡ್ತಾ ಇದೆ. ಕರ್ನಾಟಕದ ಕೆಎಂಎಫ್ ಮಾತ್ರವಲ್ಲದೆ ಭಾರತದ ಎಲ್ಲಾ ರಾಜ್ಯಗಳಲ್ಲೂ ಇವತ್ತು ಯಶಸ್ವಿಯಾಗಿರುವುದು ಲಾಲ್ ಬಹದ್ದೂರ್ ಶಾಸ್ತ್ರಿ ಆರಂಭಿಸಿದ ಸಹಕಾರ ತತ್ವ. ಅವರ ಉತ್ತೇಜನದಿಂದ ಗುಜರಾತ್ನಲ್ಲಿ ಆರಂಭವಾದ ಅಮುಲ್ ಇವತ್ತಿಗೂ ಸಹಕಾರಿ ತತ್ವದ ಅತಿದೊಡ್ಡ ಯಶಸ್ಸು. ಶಾಸ್ತ್ರಿಜಿ ಹಾಕಿಕೊಟ್ಟ ಸೂತ್ರದ ಅಡಿಯಲ್ಲಿ ಭಾರತದ ಆರ್ಥಿಕತೆ ಸುಧಾರಿಸಿಕೊಳ್ತಾ ಇದ್ದಾಗ ಅದಕ್ಕೆ ಕೊಡಲಿ ಪೆಟ್ಟು ನೀಡಬೇಕು ಅಂತ ಅಮೆರಿಕ ತೀರ್ಮಾನಿಸುತ್ತೆ. ಅದಕ್ಕಾಗಿ ಆ ದೇಶ ಆಗ ಬಳಸಿಕೊಂಡಿದ್ದು ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನವನ್ನ. 1965ರಲ್ಲಿ ಪಾಕಿಸ್ತಾನ ಕಾಲ್ಕೆರೆದು ಭಾರತದ ಜೊತೆ ಜಗಳಕ್ಕೆ ನಿಲ್ಲುತ್ತೆ. ಪಾಕ್ನ ಸೇನಾ ಕಮಾಂಡರ್ಗಳಿಗೆ ಭಯೋತ್ಪಾದಕರ ವೇಷ ಹಾಕಿ ಅವರನ್ನ ಜಮ್ಮು ಕಾಶ್ಮೀರದ ಮೂಲಕ ಭಾರತದ ಒಳಕ್ಕೆ ನುಗ್ಗಿಸುವ ಯತ್ನ ಮಾಡಲಾಗಿತ್ತು. ಆದರೆ ಚಾಣಾಕ್ಷ ಲಾಲ್ ಬಹದ್ದೂರ್ ಅದಕ್ಕೆ ಮಣಿಯಲಿಲ್ಲ. ಪಾಕ್ ಸೇನೆ ಜಮ್ಮು ಕಾಶ್ಮೀರದಿಂದ ಒಳಗೆ ಬರೋಕೆ ನೋಡ್ತಾ ಇದ್ದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಪಂಜಾಬ್ ಕಡೆಯಿಂದ ಭಾರತೀಯ ಟ್ಯಾಂಕ್ಗಳನ್ನ ನುಗ್ಗಿಸಿ ಪಾಕಿಸ್ತಾನದ ಆಗಿನ ರಾಜಧಾನಿ ಲಾಹೋರನ್ನೇ ಕಬ್ಜಾ ಮಾಡೋಕೆ ಹೊರಡ್ತಾರೆ. ಲಾಹೋರ್ನ ಹೊರವಲಯಕ್ಕೆ ಭಾರತೀಯ ಸೇನೆ ತಲುಪ್ತಾ ಇದ್ದ ಹಾಗೇನೆ ಅಸ್ಥಿರತೆ ಕಾಡೋಕೆ ಶುರುವಾದ ಪಾಕಿಸ್ತಾನಿ ಸೇನೆ ಬಿಳಿ ಬಾವುಟ ಎತ್ತಿ ಬಿಡುತ್ತೆ. ಪಾಪಿ ಪಾಕಿಸ್ತಾನವನ್ನ ಬಳಸಿ ಭಾರತವನ್ನ ನಿಗ್ರಹಿಸೋಕೆ ಹೊರಟ ಅಮೆರಿಕದ ಯೋಜನೆ ಆರಂಭದಲ್ಲೇ ಗರ್ಭಪಾತವಾಗುತ್ತೆ. ಭಾರತದ ಆ ನಡೆಗೆ ಪಾಕಿಸ್ತಾನ ಅದ್ಯಾವ ಮಟ್ಟಿಗೆ ಹೆದರಿಬಿಡ್ತು ಅಂದ್ರೆ ಮುಂದಿನ 2 ವರ್ಷದಲ್ಲಿ ತನ್ನ ರಾಜಧಾನಿಯನ್ನೇ ಲಾಹೋರ್ನಿಂದ ಸ್ಥಳಾಂತರಿಸಿ ಇಸ್ಲಾಮಾಬಾದ್ನಲ್ಲಿ ಸ್ಥಾಪನೆ ಮಾಡುತ್ತೆ.
65ರ ಆ ಯುದ್ಧದಲ್ಲಿ ಲಾಹೋರ್ವರೆಗೂ ಪಾಕಿಸ್ತಾನದ ಭೂಪ್ರದೇಶವನ್ನು ವಶಪಡಿಸಿಕೊಂಡಿದ್ದ ಭಾರತೀಯ ಸೇನೆಯನ್ನ ವಾಪಸ್ ಕರೆಸಿಕೊಳ್ಳಿ ಅಂತ ಅಮೆರಿಕ ಮಾಡುವ ಯಾವ ಮನವಿಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಕಿಮ್ಮತ್ತು ಕೊಡೋದಿಲ್ಲ. ಹಾಗಾಗಿ ಸೋವಿಯತ್ ಒಕ್ಕೂಟದ ಮೇಲೆ ಒತ್ತಡವನ್ನ ಹಾಕುತ್ತೆ ಅಮೆರಿಕ. ಕೊನೆಗೂ ಅಮೆರಿಕದ ಒತ್ತಡಕ್ಕೆ ಮಣಿದು ಪಾಕ್ ಜೊತೆ ಶಾಂತಿ ಒಪ್ಪಂದ ಮಾಡಿಕೊಳ್ಳೋಕೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರನ್ನ ಮನವೊಲಿಸುವಲ್ಲಿ ಸೋವಿಯತ್ ಒಕ್ಕೂಟ ಯಶಸ್ವಿಯಾಯಿತು. ಅಂದಿನ ಸೋವಿಯತ್ ಒಕ್ಕೂಟದ ಭಾಗವಾಗಿದ್ದ ಉಜ್ಬೆಕಿಸ್ತಾನ್ನಲ್ಲಿ 3 ದಿನಗಳ ಕಾಲ ಸುದೀರ್ಘ ಚರ್ಚೆಗಳು ನಡೆದು ಕೊನೆಗೂ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಶಾಂತಿ ಒಪ್ಪಂದ ಸ್ಥಾಪನೆಯಾಯಿತು. ಆದರೆ ಅದರ ಮರುದಿನವೇ ಉಜ್ಬೆಕಿಸ್ತಾನದ ತಾಷ್ಕೆಂಟ್ನಲ್ಲಿ ಶಾಸ್ತ್ರೀಜಿ ವಿಷಪ್ರಾಶನಕ್ಕೆ ಒಳಗಾಗಿ ಕೊನೆಯುಸಿರೆಳಿತಾರೆ. ಇದರಿಂದಾಗಿ ಅಮೆರಿಕ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನ ಹೊಡೆಯುವುದರಲ್ಲಿ ಯಶಸ್ವಿಯಾಗುತ್ತೆ. ಒಂದೆಡೆ ತನ್ನ ಮಾತು ಕೇಳದ ಲಾಲ್ ಬಹದ್ದೂರ್ ಶಾಸ್ತ್ರಿ ಮುಂದೆಂದಿಗೂ ಭಾರತದ ಪ್ರಧಾನಿಯಾಗೋದಕ್ಕೆ ಸಾಧ್ಯವಿಲ್ಲದಂತೆ ಮಾಡಿದರೆ, ಮತ್ತೊಂದೆಡೆ ಆ ಕಾರ್ಯಾಚರಣೆಯನ್ನ ಸೋವಿಯತ್ ರಷ್ಯಾದ ಮಣ್ಣಿನಲ್ಲಿ ಮಾಡುವ ಮೂಲಕ ರಷ್ಯಾ ಮತ್ತು ಭಾರತದ ಸಂಬಂಧದಲ್ಲಿ ಹುಳಿ ಹಿಂಡುವ ಕೆಲಸವನ್ನು ಅಮೆರಿಕ ಮಾಡುತ್ತೆ. ಈಗ 2025ರಲ್ಲಿ ಅದೇ ಸೂತ್ರವನ್ನ ಪುನರಾವರ್ತನೆ ಮಾಡೋಕೆ ಅಮೆರಿಕ ಹೊರಟಿತ್ತು. ಶೃಂಗಸಭೆಗಾಗಿ ಚೀನಾಕ್ಕೆ ತೆರಳಿದ್ದ ಪ್ರಧಾನಿ ಮೋದಿಯನ್ನ ಅಲ್ಲೇ ಹತ್ಯೆ ಮಾಡಿದರೆ ಭಾರತ ಮತ್ತು ಚೀನಾ ಸಂಬಂಧ ಶಾಶ್ವತವಾಗಿ ಹಳಸಿ ಹೋಗುತ್ತೆ ಅನ್ನುವುದು ಅಮೆರಿಕದ ಲೆಕ್ಕಾಚಾರ. ಆದರೆ ಆ ಯೋಜನೆಯ ಕಿಂಗ್ ಪಿನ್ ಅನ್ನೇ ರಷ್ಯಾದ ಗುಪ್ತಚರ ಸಂಸ್ಥೆ ಜೊತೆ ಸೇರಿ ಭಾರತದ ರಾ ಬಾಂಗ್ಲಾದೇಶದಲ್ಲಿ ಹೊಡೆದುರುಳಿಸಿಬಿಟ್ಟಿದೆ. ಅದಕ್ಕೇನೆ ಅಲ್ವೇ ಮೋದಿಯನ್ನ ಟ್ರಂಪ್ ಪದೇ ಪದೇ ಒಬ್ಬ ಭಯಾನಕ ಮನುಷ್ಯ ಅಂತ ಇರೋದು.
A very terrific man, Modi of India.
ಇಂಥ ಇನ್ನಷ್ಟು Off The Record ಸುದ್ದಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ Off The Record.